ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರು ಈ ನಾಲ್ಕು ವರ್ಷದಿಂದ ಅನೇಕ ಕಾರ್ಯಕ್ರಮ ಮಾಡ್ಕೊಂಡ್ಬಂದಿರೋದು ನಂಗೆ ಗೊತ್ತು. ಅದು ಮುಖ್ಯವಾಗಿ ಹಿರಿಯರನ್ನು ಗುರುತಿಸಿ ಹಿರಿಯರಿಗೆ ಒಂದು ದೃಷ್ಟಿಯಿಂದ ಅವರಿಗೆ ಸನ್ಮಾನದ ಮೂಲಕ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಿ ಅವರ ಮುಖದಲ್ಲಿ ಅವರ ಕಣ್ಣಲ್ಲಿ ಬೆಳಕನ್ನು ತಂದು ನಗೆಯನ್ನು ತಂದು ಅದಕ್ಕೆ ತನ್ಮೂಲಕ ನಮಗೆಲ್ಲ ಆನಂದ ಕೊಡ್ತಾ ಇದ್ದಾರೆ. ಸಾಕಷ್ಟು ಕಾರ್ಯಕ್ರಮ ಮಾಡಿದ್ದಾರೆ. ಏನು ಒಂದು ಸ್ಪರ್ಧೆಗಳಂತೂ ವೇಷಭೂಷಣ ಸ್ಪರ್ಧೆ ಉಂಟು, ರಂಗೋಲಿ ಸ್ಪರ್ಧೆ ಉಂಟು, ಗಾಯನ ಸ್ಪರ್ಧೆ ಉಂಟು, ಹೀಗೆ ನಾನಾ ರೀತಿ. ಅದು ಮುಖ್ಯವಾಗಿ ಈ ಸಂಸ್ಥೆ ಹಿರಿಯರನ್ನು ಗುರುತಿಸೋದು ತುಂಬ ಹೆಚ್ಚಳಿಕೆ. ಒಂದು ವಯಸ್ಸಾದ ಮೇಲೆ ಎಲ್ಲರಿಗೂ ಬೇಕು ಆ ಒಂದು ಮಮತೆ, ಸಮತೆ ಹೇಳ್ದಂಗೆ ಸರ್ವೇ ಜನ ಸುಖಿನೋ ಭವಂತು ಅಂತೀವಿ. ಅದನ್ನು ಇವರು ನಿಜವಾಗಿ ಆಚರಣೆ ಮೂಲಕ ಈ ಸಂಸ್ಥೆ ಆ ಹಿರಿಯರನ್ನು ಗುರುತಿಸಿ ಆ ಮಮತೆಯ ಒಂದು ಹೂಮಳೆಯನ್ನು ಗರಿತಿ ಹೂಮಳೆ ಗರಿತಿದ್ದಾರೆ ಅವ್ರ ಮೇಲೆಲ್ಲ. ಸಂಭ್ರಮ ಅನಿಸುತ್ತೆ. ಯಾಕೆಂದರೆ ನಾಲ್ಕು ವರ್ಷದಲ್ಲಿ ಇಷ್ಟು ಒಂದು ಔನ್ನತ್ಯ ಸ್ಥಾನಕ್ಕೆ ಬೆಳೆದು ನಿಂತಿದೆ.
ಇಲ್ಲಿಯ ಪ್ರತಿಯೊಬ್ಬ ಸದಸ್ಯರು ಅದಕ್ಕೆ ತಮ್ಮ ಹೃದಯವನ್ನು ಅರ್ಪಿಸಿ ಇದು ತನ್ನದು ತನ್ನ ಮನೆಯ ಕೆಲಸ ಅನ್ನುವ ರೀತಿಯಲ್ಲಿ ಪ್ರತಿಯೊಂದು ವ್ಯಕ್ತಿಯೂ ಮಾಡ್ತಾ ಇರೋದು ಹೆಚ್ಚಳಿಕೆ. ಯಾತಕ್ಕೆ ನಾ ಹಿರಿಯರ ಬಗ್ಗೆ ಇವ್ರಿಗೆ ಗೌರವ ತೋರಿಸೋದು ಅಂದರೆ, ಈಗಿನ ಕಾಲದಲ್ಲಿ ಮಕ್ಕಳೆಲ್ಲೋ ಒಂದು ಇಂಗ್ಲೆಂಡು, ಒಂದು ಅಮೇರಿಕಾ, ಒಂದು ಜಪಾನು ಈ ಥರ ಸ್ಥಿತಿಲಿರುವಾಗ ತಂದೆ ತಾಯಿನ ಗುರುತಿಸಿ, ಅಂದರೆ ಹಿಂದೆ ಬಂದು ಅವರ ಯೋಗಕ್ಷೇಮ ನೋಡ್ಕೊಳ್ಳೋ ಮಂದಿ ಬಹಳ ಜನ ಕಡಿಮೆ. ಅಂಥದ್ರಲ್ಲಿ ಅವರಿಗೆ ಪ್ರೀತಿ ಬೇಕು, ಪ್ರೇಮ ಬೇಕು, ವಿಶ್ವಾಸ ಬೇಕು, ಮಮತೆ ಬೇಕು, ಕರುಣೆ ಬೇಕು. ಅಂಥ ಎಲ್ಲದಕ್ಕೂ ಇದೊಂದು ವೇದಿಕೆಯಾಗಿ ಅವರಿಗೆ ಈ ಸ್ವರಾಂಜಲಿ ಸಂಸ್ಥೆ ಒಂದು ವಿಧವಾದ ಅಭಿಮಾನಪೂರ್ವಕವಾದ ಮಮತೆಯನ್ನು ನೀಡ್ತಾ ಇರೋದು ನನಗೆ ಹೃದಯ ತುಂಬಿ ಬಂದಿದೆ, ಸಂತೋಷ ಆಗಿದೆ. ಸ್ವರಾಂಜಲಿ ಸಪ್ತ ಸ್ವರಗಳನ್ನು ಇಲ್ಲಿ ಕೂರಿಸಿದೆ. ನಾನು ಗಾಂಧಾರ, ಹಾಗಾಗಿ ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಸಂಸ್ಥೆ ನಾ ನಾಲ್ಕು ವರ್ಷ ಹತ್ತಾಗಲಿ, ಹತ್ತು ಇಪ್ಪತ್ತಾಗಲಿ, ಇಪ್ಪತ್ತು ಐವತ್ತಾಗಲಿ, ಐವತ್ತು ನೂರಾಗಲಿ, ಶಿಖರದೆತ್ತರಕ್ಕೆ ಬೆಳೆದು ಇದೇ ಒಂದು ಸಂಸ್ಕೃತಿಯನ್ನು ಮುಂದಿನ ಪ ಪೀಳಿಗೆಗಳು ಇದನ್ನು ಯಾರು ತಗೋತಾರೋ ಮುಂದೆ ಅದನ್ನು ಪರಿಪಾಲಿಸಲಿ ಅಂತ ಹೇಳಿ ನನಗಿದೊಂದು ಅವಕಾಶ ಕೊಟ್ಟು ಒಂದು ಪ್ರೀತಿಯಿಂದ ನನಗೆ ಕರೆದಿರೋದಕ್ಕೆ ಈ ಒಂದು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ನಾನು ಕನ್ನಡ ಭಾಷೆಯನ್ನು ವಿದೇಶಕ್ಕೆ ತೆಗೆದುಕೊಂಡು ಹೋಗಲಿಲ್ಲ, ಕನ್ನಡವನ್ನು ಕಲ್ತಿದ್ರಿಂದ ನನ್ನನ್ನು ವಿದೇಶಕ್ಕೆ ಅದು ಕರ್ಕೊಂಡು ಹೋಯಿತು ಅಂತ. ಇದು ಅವರ ಮಾತುಗಳು. ಕನ್ನಡ ಭಾಷೆಯನ್ನ ಬೆಳೆಸಬೇಕಾಗಿಲ್ಲ, ಬಳಸಿದ್ರೆ ಸಾಕು. ಅದಕ್ಕೆ ಮುಖ್ಯ ಉದಾಹರಣೆ ನಮ್ಮ ಕೃಷ್ಣೇಗೌಡರು. ಅವರೇ ಮಾತಿನಲ್ಲಿ ಹೇಳಿದ್ರು, ಹೇಳ್ತಾ ಇರ್ತಾರೆ, ನಾನು ನನ್ನ ರಕ್ತವನ್ನು ಕೊಡ್ತೀನಿ, ಮಾಂಸವನ್ನು ಕೊಡ್ತೀನಿ ಕನ್ನಡಕ್ಕಾಗಿ. ಆ ಎಲ್ಲ ಉತ್ಪ್ರೇಕ್ಷೆಯ ಮಾತುಗಳು ಬೇಕಾಗಿಲ್ಲ, ಯಾಕಂದ್ರೆ ಕನ್ನಡ ಯಾವತ್ತೂ ನಾನ್ ವೆಜ್ ಅನ್ನು ಬಳಸೋದಿಲ್ಲ ಅಂತ ಅವ್ರು ಪ್ರೀತಿಯಿಂದ ಹೇಳ್ತಾ ಇರ್ತಾರೆ. ಹಾಗಾಗಿ ಕನ್ನಡವನ್ನ ಪ್ರೀತಿಸಬೇಕು, ಎಲ್ಲ ಕಡೆ ಬಳಸಬೇಕು ಅನ್ನುವ ನಮ್ಮ.
ನಾವು ಬಾಗಿಲು ಹಾಕೋಕ್ ಮುಂಚೆ ನಾವು ಲೆಕ್ಕ ಹಾಕೋದು, ಈ ದಿನ ಎಷ್ಟು ಸಂತೋಷವಾಗಿದ್ವಿ ಅಂತ, ಈ ದಿನ ನಮಗ್ ಬಂದ ಸಂತೋಷ ಎಷ್ಟು. ನಾವು ಏಕಕಾಲದಲ್ಲಿ ಹಲವಾರು ಜಗತ್ತುಗಳಲ್ಲಿ ಬದುಕ್ತಾ ಇದ್ವಿ. ಒಂದ್ ಜಗತ್ತು ದುಡ್ಡು ಕಾಸು ಅನ್ನತ್ತೆ, ಆದ್ರೆ ಇನ್ನೊಂದು ಜಗತ್ತು ಸಂತೋಷ ಅನ್ನತ್ತೆ, ಕಲೆ ಅನ್ನತ್ತೆ, ಸಾಹಿತ್ಯ ಅನ್ನತ್ತೆ. ಅದು ಬೇರೆನೇ ಪ್ರಪಂಚ.
ಜಿ ಪಿ ರಾಜರತ್ನಂ ಅವ್ರದ್ದೊಂದು ಮಾತಿದೆ, ಬದುಕಬೇಕಂದ್ರೆ ಬಚಾವಾಗಬೇಕು ಈ ಲೋಕದಿಂದ ತುರ್ತು, ಬದುಕಬೇಕಂದ್ರೆ ಬಚಾವಾಗಬೇಕು ಈ ಲೋಕದಿಂದ ತುರ್ತು, ನಮ್ಮದೇ ಲೋಕ ಹುಟ್ಟಿಸ್ಕೋಬೇಕು ಈ ಲೋಕನೇ ಮರೆತು. ನೀವು ಚಂದ ಬದುಕಬೇಕು ಅಂದ್ರೆ ಈ ಲೌಕಿಕ ಜಂಜಡದ ಬದುಕಿದೆಯಲ್ಲ, ಅದರಿಂದ ನಾವು ಒಂದು ಸ್ವಲ್ಪ ಬಚಾವಾಗಬೇಕು. ಇಲ್ಲ ಅದರಲ್ಲೇ ಅದರಲ್ಲೇ ಸತ್ತೋಗ್ಬಿಡ್ತೀವಿ. ಆದ್ರಿಂದ ಹೊರಗೆ ಬರಬೇಕು. ಆಮೇಲೆ ನಮ್ಮದೇ ಒಂದು ಪ್ರಪಂಚ ಸೃಷ್ಟಿ ಮಾಡ್ಕೋಬೇಕು, ನಮ್ಮದೇ ಲೋಕ ಸೃಷ್ಟಿ ಮಾಡ್ಕೋಬೇಕು. ಬಂಧುಗಳೇ, ಈಗ ಈ ಸ್ವರಾಂಜಲಿ ಸೃಷ್ಟಿಸಿರುವ ಒಂದು ಪ್ರಪಂಚ ಇದೆಯಲ್ಲ, ಇದು ನಮ್ಮ ಪ್ರಪಂಚ. ಇದು ಇಲ್ಲಿ ಏನು ಲಾಭ ನಷ್ಟ ಲೆಕ್ಕ ಹಾಕಬೇಕಾಗಿಲ್ಲ. ನಮ್ಮ ಆನಂದವನ್ನು ಸಂತೋಷವನ್ನು ಮಾತ್ರ ಲೆಕ್ಕ ಹಾಕಬೇಕಾಗ್ತದೆ. ಈ ಸ್ವರಾಂಜಲಿ ತಂಡ ಸತ್ಯವಾಗ್ಲೂ ನಾನು ಉತ್ಪ್ರೇಕ್ಷೆ ಮಾಡ್ತಿಲ್ಲ, ಅವ್ರ ಜೊತೆಗಿರೋದೇ ಒಂದು ಸಂತೋಷ. ಎಂಥ ಸಜ್ಜನರು, ಎಂಥ ಒಳ್ಳೆಯ ಮನಸ್ಸುಗಳು ಅಂದ್ರೆ ಅವ್ರ ಜೊತೆಗಿರೋದೇ ಒಂದು ಸಂತೋಷ. ಈ ಸಮತೆ ಮಮತೆ ಅಂತ ಈ ವರ್ಷಕ್ಕೊಂದು ಘೋಷವಾಕ್ಯ ಇಟ್ಕೊಂಡಿದ್ದಾರಲ್ಲ, ಇದು ಸುಮ್ಮನೆ ಇಟ್ಕೊಂಡಿದ್ದಲ್ಲ, ಇದು ಅವರ ಭಾವ, ಅವರ ಮನಸ್ಸಿನ ಸ್ಥಿತಿ, ಅದು ಮನೋವೃತ್ತಿ. ಒಂದು ಸಮತ್ವ ಬಹಳ ಕಷ್ಟ ಹಂಗೆ ಭಾವಿಸೋದು. ನಾವೆಲ್ಲ ಯೋಚನೆ ಮಾಡೋದು ನನ್ನ ಹತ್ರ ಯಾವ ಕಾರ್ ಐತೆ, ಅವನ ಹತ್ರ ಯಾವ ಕಾರ್ ಐತೆ, ಅವನು ನಾನು ಒಂದೇ ಲೆವೆಲ್, ನಮ್ಮ ಮನೆ ಎಷ್ಟು ದೊಡ್ಡದು, ಅವನ ಮನೆ ಎಷ್ಟು ದೊಡ್ಡದು, ನನ್ನ ಸಂಬಳ ಎಷ್ಟು, ಅವನ ಸಂಬಳ ಎಷ್ಟು, ನನ್ನ ಸ್ಟೇಟಸ್ ಎಷ್ಟು, ಅವನ ಸ್ಟೇಟಸ್ ಎಷ್ಟು, ಇದನ್ ತಾನೇ. ಆದರೆ ಇದರಿಂದ ಆಚೆಗೆ ನಾವೆಲ್ಲರೂ ಮನುಷ್ಯರೇ. ನಮಗೂ ರಾಗಭಾವಗಳಿದ್ದಂಗೆ ಅವ್ರಿಗೂ ಇವೆ. ನಮಗೆ ನೋವಾಗುವಾಗ ಅವ್ರಿಗೂ ನೋವಾಗುತ್ತೆ, ನಮಗೆ ಸಂತೋಷ ಆಗುವಾಗ ಅವರಿಗೂ ಸಂತೋಷ ಆಗುತ್ತೆ. ಆ ಅರ್ಥದಲ್ಲಿ ನಾವೆಲ್ಲರೂ ಸಮ ಅಂತ ಭಾವಿಸುವುದು ಸಮತ್ವ ಅಥವಾ ಸಮತೆ. ಇನ್ನೊಂದು ಶಬ್ದ ಇದೆ, ಮಮತೆ ಅಂತ. ಮಮತೆ ಅಂದರೆ ನೀವು ಸಾಮಾನ್ಯ ಪ್ರೀತಿ ಅಂತ ಅನ್ಕೋತೀರಿ. ಅದು ನಿಜವಾದ ಅರ್ಥ ಸಂಸ್ಕೃತದಲ್ಲಿ ಮಮ ಅಂದ್ರೆ ನನ್ನದು ಅಂತ. ಮಮತೆ ಅಂದ್ರೆ ನನ್ನದು ಅಥವಾ ನಮ್ಮದು ಅಂತ ಭಾವಿಸುವುದು. ಇವರ ಆಲೋಚನೆ ಏನು ಅಂದ್ರೆ, ಈ ಸಮಾಜದಲ್ಲಿರುವಂಥ ಹಿರಿಯರನ್ನ ಇವರು ನಮ್ಮವರು ಅಂತ ಭಾವಿಸುವುದು. ನಾನು ಯಾವಾಗಲೂ ಒಂದು ಭಾಷಣ ಮಾಡ್ತಾ ಹೇಳ್ತಿರ್ತೀನಿ, ದೇಹದ ಆರೋಗ್ಯ ಹೇಗೆ ಮುಖ್ಯವೋ ಹಾಗೆ ಸಾಮಾಜಿಕ ಆರೋಗ್ಯ ಕೂಡ ಮುಖ್ಯ.
ಆರೋಗ್ಯ ಅಂದ್ರೆ ದೇಹದ ಆರೋಗ್ಯ ಮಾತ್ರ ಅಲ್ಲ. ಈಗ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಕಾಯಿಲೆ ಇಲ್ಲದೆ ಇರುವ ಸ್ಥಿತಿಯನ್ನ ಆರೋಗ್ಯ ಅಂತ ಕರೆಯಲ್ಲ. ನಮ್ಗೇನು ಕಾಯಿಲೆ ಇಲ್ಲ, ಜ್ವರ ಇಲ್ಲ, ಹೊಟ್ಟೆ ನೋವಿಲ್ಲ, ತಲೆನೋವಿಲ್ಲ ಅಂದ್ರೆ ನಾವು ಆರೋಗ್ಯವಾಗಿದ್ದೀವಿ ಅಂತ ಅರ್ಥ ಅಲ್ಲ. ನಮ್ಗೆಲ್ಲ ಚೆನ್ನಾಗೇ ಇದೆ, ನಿಮ್ ಬಿ ಪಿ ನಾರ್ಮಲ್ ಆಗಿದೆ, ನಿಮ್ ಶುಗರ್ ಲೆವೆಲ್ ಸರಿಯಾಗಿದೆ, ಎಲ್ಲ ಸರಿಯಾಗಿದೆ. ಆದ್ರೆ ಮನುಷ್ಯ ತಿಕ್ ತಿಕ್ಲಂಗ್ ಆಡಿದ್ರೆ ಈಗಿದ್ದಂಗೆ ಸ್ವಲ್ಪ ಹೊತ್ತಿಗಿಲ್ಲ, ಯಾರ ಹತ್ರ ರೇಗ್ತಾನೋ, ಯಾರ ಹತ್ರ ಜಗಳ ತಗೊಂಬರ್ತಾನೋ ಅವನ ಆರೋಗ್ಯವಾಗಿದ್ದಾನೆ ಅಂತ ಅರ್ಥ. ಬೇರೆದೆಲ್ಲ ಸರಿಗೆ ಇದಪ್ಪ, ಆದ್ರೆ ಮನೆಯಿಂದ ಹೊರಗೋದ್ರೆ ಯಾರ ಹತ್ರ ಜಗಳ ಹರ್ತಾ ನಿಂತ್ಕೋತಾನೆ, ಯಾರಿಗೋ ಏನೋ ತರಲೆ ಮಾಡ್ತಾನೆ, ಯಾರಿಗೋ ಕಿತಾಪತಿ ಮಾಡ್ತಾನೆ, ಅವನ ಆರೋಗ್ಯವಾಗಿದ್ದಾನೆ ಅಂತ ಅರ್ಥ. ಆದ್ರಿಂದ ಇನ್ನೊಂದು ಬಹಳ ಮುಖ್ಯವಾದ ಆರೋಗ್ಯ ಇದೆ, ಅದನ್ನ ಸಾಮಾಜಿಕ ಆರೋಗ್ಯ ಅಥವಾ ಸೊಸೈಟಲ್ ಹೆಲ್ತ್ ಅಂತ ಕರೀತಾರೆ. ಸೊಸೈಟಲ್ ಹೆಲ್ತ್ ಅಂದ್ರೆ ಸುಮ್ಮನೆ ಒಂದೆರಡು ಉದಾಹರಣೆ ಹೇಳ್ತೀನಿ ನೋಡಿ. ನಾನು ಕೆಲವು ದೇಶಗಳಲ್ಲಿ ನೋಡಿದ್ದೀನಿ. ಒಂದು ರೈಲ್ವೆ ಸ್ಟೇಷನ್, ಭಾರಿ ಜನ ಓಡಾಡ್ತಾ ಇರ್ತಾರೆ. ಟ್ರೈನ್ ಬಂದಾಗಂತೂ ಜನ ತುಂಬಾ ವೇಗವಾಗಿ ಓಡಾಡ್ತಿರ್ತಾರೆ, ಬಹಳ ಬಹಳ ದೊಡ್ಡ ಗದ್ದಲ ಆಗುತ್ತೆ. ನಾನು ನೋಡಿದ್ದೀನಿ, ಒಂದು ದೇಶದಲ್ಲಿ ಜನ ಅಷ್ಟು ಜೋರಾಗಿ ಓಡಾಡ್ತಾ ಇರುವಾಗ ರೈಲ್ ಬಂದಾಗ ಒಂದು ತಾಯಿ ಅವಳು ಮೂರು ವರ್ಷದ ಮಗುನ ಅಲ್ಲಿ ಆಡೋಕ್ ಬಿಟ್ಟು ಯಾರ ಜೊತೆಲೂ ಸ್ನೇಹಿತರ ಜೊತೆ ಮಾತಾಡ್ತಾ ನಿಂತಿರ್ತಾಳೆ. ಅವ್ರ ತಾಯಿಯ ಬೇಜವಾಬ್ದಾರಿ ಅಲ್ಲ ಅದು, ಅವ್ರ ತಾಯಿ ಬೇಜವಾಬ್ದಾರಿ ಅಲ್ಲ. ಬದಲಾಗಿ ಅವಳಿಗೆ ಅವಳ ಸಮಾಜದ ಮೇಲೆ ಇರೋ ನಂಬಿಕೆ ಎಷ್ಟು ಅಂದ್ರೆ, ಇದು ಮೂರು ವರ್ಷದ ಮಗು ಆದ್ರೂ ಇಷ್ಟು ದೊಡ್ಡ ಗದ್ದಲ ಇದ್ರು ನನ್ನ ಮಗುವಿಗೆ ಏನೂ ಆಗಲ್ಲ ಅನ್ನೋ ನಂಬಿಕೆ. ಹಂಗಿದ್ರೆ ಅದೊಂದು ಸಾಮಾಜಿಕ ಆರೋಗ್ಯ. ನಮ್ಮ ಸಮಾಜವನ್ನು ನಾವು ನಂಬುವಂಗಿರ್ಬೇಕು. ನೀವು ನೋಡಿದ್ದೀರಿ, ಒಂದು ಟ್ರಾಫಿಕ್ ಸಿಗ್ನಲ್ ಲೈಟ್ ಬರುತ್ತೆ, ಯಾರೋ ಒಬ್ರು ವಯಸ್ಸಾದವರು ವೃದ್ಧರು ನಿಧಾನವಾಗಿ ರಸ್ತೆ ದಾಟ್ತಾ ಇರ್ತಾರೆ. ಕೆಲವು ದೇಶಗಳಲ್ಲಿ, ಕೆಲವು ಸಮಾಜಗಳಲ್ಲಿ ನಾನು ನೋಡಿದ್ದೀನಿ, ಅವ್ರು ರಸ್ತೆ ದಾಟ್ಕೊಂಡು ಹೋದ್ರೆ ನೂರಾರು ಕಾರ್ಗಳು ರಸ್ತೆಯಲ್ಲಿ ನಿಂತ್ಕೋತವೆ. ಅವರೆಲ್ಲರೂ ಸುಮ್ಮನೆ ಸಂತೋಷವಾಗಿ ಅವ್ರು ನೋಡ್ತಾ ನಿಂತಿರ್ತಾರೆ. ಅವ್ರು ನಿಧಾನವಾಗಿ ನಡ್ಕೊಂಡು ಹೋಗೋದನ್ನ ಸಂತೋಷವಾಗಿ ನೋಡ್ತಿರ್ತಾರೆ. ಇಲ್ಲಿ ದೇವರಾಜ ರೋಡಲ್ಲಿ ರಸ್ತೆ ಆಗಿ ನೀವು ವಯಸ್ಸಾದವರು ಕಾರಲ್ಲಿ ಕೂತಿರೋರೆಲ್ಲ ಬೈಯಕ್ಕೆ ಶುರು ಮಾಡ್ತಾರೆ, ನಮ್ ನಮ್ ಕಾರೇ ಬೇಕಾ ನಿನಗೆ, ಯಾಕೆ ಮನೇಲಿ ಇರ್ತೀಯ, ಇಲ್ಲಿ ಯಾಕೆ ಬಂದೆ? ನಾವು ಮುದುಕರಾಗಲ್ವಾ? ಅಥವಾ ನನ್ನ ಪ್ರಶ್ನೆ ಏನು ಅಂದ್ರೆ, ಅಲ್ಲಿ ಹಾದೋಗ್ತಾ ಇರುವಂತ ವೃದ್ಧ ನಮ್ಮ ಸಮಾಜದವ್ರಲ್ವಾ ಅವರು, ನಮ್ಮೂರ್ನವ್ರಲ್ವಾ ಅವರು, ನಮ್ಮ ರಾಜ್ಯದವರಲ್ವಾ ಅವರು, ನಾವ್ಯಾಕೆ ಅವ್ರನ್ನ ಬೇರೆ ಅಂತ ಅನ್ಕೋತಿದ್ದೀವಿ?
ಅವರು ನಮ್ಮವರು ಅಂತ ಭಾವಿಸುವುದು ಮಮತೆ. ಮಮತೆ ಅದು ನಮ್ಮದು, ನಮ್ಮವರು ಅಂತ ಭಾವಿಸುವುದು. ಅವರು ಬೇರೆಯವರು ಅಂದಾಗ ನಾವು ಜಗಳ ಆಡಬೇಕು ಅಂತ ಅನ್ಸುತ್ತೆ, ಬೇರೆಯವರು ಅಂದಾಗ ತರಲೆ ತೆಗಿಬೇಕು ಅಂತ ಅನ್ಸುತ್ತೆ. ನಮ್ಮವರು ಅಂತ ಭಾವಿಸಿದಾಗ ಪ್ರೀತಿ ಹುಟ್ಟುತ್ತೆ. ಈ ಘೋಷವಾಕ್ಯದ ಅರ್ಥ ಸಮತೆ ಮತ್ತು ಮಮತೆ. ಇವತ್ತು ಈ ವೇದಿಕೆ ಮೇಲೆ ಎಂತೆಂಥ ದಿಗ್ಗಜರಿದ್ದಾರೆ ನೋಡಿ. ಆನಂದಪ್ಪ ಈ ವೇದಿಕೆ ನೋಡೋಕ್ಕೆ. ಸತ್ಯವಾಗ್ಲು ನಾನು ಸುಮ್ಮನೆ ಇಲ್ಲಿ ನಿಮ್ಗೆ ಸಂತೋಷ ಪಡಿಸೋಕೆ ಅಂತ ಮಾತಾಡ್ತಿಲ್ಲ. ಎಚ್ ಆರ್ ಲೀಲಾವತಿ ಮೇಡಮ್ ಬಂದಿದ್ದಾರೆ, ನಿಮ್ಗೆ ಗೊತ್ತಿಲ್ವೇನೋ, ಕನ್ನಡದಲ್ಲಿ ಭಾವಗೀತೆ ಹಾಡೋದೊಂದು ಪರಂಪರೆ ಶುರುವಾಯ್ತಲ್ಲ, ಕವಿಗೀತೆಗಳನ್ನ ಹಾಡೋ ಪರಂಪರೆ ಶುರುವಾಯ್ತಲ್ಲ, ಆ ಪರಂಪರೆಯ ಆರಂಭ ಕಾಲದಿಂದ ಎಚ್ ಆರ್ ಲೀಲಾವತಿ ಮೇಡಮ್ ಹಾಡ್ಕೊಂಡು ಬಂದಿದ್ದಾರೆ. ಆವಾಗ ಅವ್ರ ಹದಿನಾರನೇ ವಯಸ್ಸು, ಈಗ ಈಗ ಹದಿನಾರು ವಯಸ್ಸಂತ ಅವ್ರಿಗೆ. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಹುಟ್ಟಿದ್ದಾರೆ ಅವರು, ಇನ್ನೂ ಹದಿನಾರನೇ ವಯಸ್ಸು. ನನ್ನ ಅಂದಾಜು ಅವ್ರು ಇನ್ನೂ ನೂರು ನೂರೈವತ್ತು ವರ್ಷ ಬದುಕಕ್ಕೆ ಗುರಿ ಹಾಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ನನಗೆ ನಂಬಿಕೆ ಇಲ್ಲ ಇನ್ನೂ ನೂರೈವತ್ತು ವರ್ಷ ಅವ್ರು ಇರ್ತಾರೆ ಅಂತ ಅನ್ಸಲ್ಲ. ಹೆಚ್ಚಂದ್ರೆ ಒಂದು ಎಪ್ಪತ್ತೆಂಬತ್ತು ವರ್ಷ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇರೋಕ್ಕಾಗಲ್ಲ. ಏನ್ ಪ್ರಕೃತಿಯಲ್ಲಿ ನಿಯಮ ಇಲ್ಲ, ಅದರಿಂದ ಇನ್ನೊಂದು ಎಪ್ಪತ್ತೆಂಬತ್ತು ವರ್ಷ ಇರ್ತಾರೆ ಮೈಸೂರು ಮೇಡಮ್. ಎಷ್ಟು ಚಂದದ ಜೀವನ ನೋಡಿ. ಈ ವಯಸ್ಸಿನಲ್ಲಿ ಇಂಗ್ಲಿಷ್ನಲ್ಲಿ ಹೇಳ್ತಾರಲ್ಲ, age is just a number, ಬರೀ number. Don't feel your age. ಸುಮ್ಮನೆ ನಮ್ಮ ಏಜ್ ಅಂತ ಅನ್ಕೋಬೇಡಿ. ಈ ವಯಸ್ಸಿನಲ್ಲೂ ಸ್ಪಷ್ಟವಾಗಿ ಮಾತಾಡ್ತಾರೆ. ನನ್ನ ಪಕ್ಕ ಕೃಷ್ಣಮೂರ್ತಿಗಳು ಕೂತ್ಕೊಂಡು ಹೇಳ್ತಾ ಇದ್ರು, ಏನ್ ಸರ್ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ ಮೇಡಮ್, ಲಾವಣ್ಯ ಮೇಡಮ್ ಹೇಳ್ತಾ ಇದ್ರು, ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ. ಸಾಮಾನ್ಯವಾಗಿ ಮಾತಾಡುವಾಗ ಮಾತು ವಯಸ್ಸಾದ್ಮೇಲೆ ಆ ಕಡೆ ಈ ಕಡೆ ಹೋಗಕ್ಕೆ ಶುರುವಾಯ್ತವೆ. ಇವ್ರದ್ದು ಒಂದು ಲೀನಿಯರ್ ಫ್ಲೋ, ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗಲ್ಲ ಮಾತು. ನಾನು ಕಳೆದ ವರ್ಷ ಎಲ್ಲೋ ಈ ಈ ಸಭೆಯಲ್ಲೇ ಆ ಮಾತು ಹೇಳಿದ್ದೆ ಅಂತ ನೆನಪು. ಒಬ್ಬ ಜ್ಞಾನಿ ಹೇಳೋ ಮಾತು, ಮನುಷ್ಯನಿಗೆ ಎಲ್ಲ ವಯಸ್ಸಿನಲ್ಲಿಯೂ ಒಂದು ಸೌಂದರ್ಯ ಬರುತ್ತಂತೆ. ಎಲ್ಲ ವಯಸ್ಸಲ್ಲೂ ಸೌಂದರ್ಯ ಇರುತ್ತೆ. ಸಾಮಾನ್ಯವಾಗಿ ವಯಸ್ಸಾದವರು, ವೃದ್ಧರು ನನ್ನ ಸೌಂದರ್ಯ ಹೊರಟೋಗಿದೆ ಅಂತ ಅನ್ಕೋತಾರೆ. ಅದು ಸತ್ಯ ಅಲ್ಲ. ನಮಗೆ ಸೌಂದರ್ಯವನ್ನ ನೋಡೋದೇ ಗೊತ್ತಿಲ್ಲ. ಮಕ್ಕಳು ಮಾತ್ರ ಚೆನ್ನಾಗಿರ್ತವೆ, ಅಥವಾ ಪ್ರೌಢರು ಯುವಕರು ಅವ್ರು ಮಾತ್ರ, ಯುವತಿಯರು ಅವ್ರು ಮಾತ್ರ ಚೆನ್ನಾಗಿರ್ತಾರೆ, ವಯಸ್ಸಾದ್ಮೇಲೆ ನಾವು ಚೆನ್ನಾಗಿರಲ್ಲ ಅಲ್ಲ.
ಸೌಂದರ್ಯ ಅನ್ನೋದು ದೇಹದ ಹೊರಗಿನ ಆಕಾರದಲ್ಲಿ ಇರುವುದಿಲ್ಲ, ನಾವು ಅದನ್ನು ನೋಡ್ಬೇಕಷ್ಟೆ. ಈ ಮಾವಿನ ಹಣ್ಣು ಅದು ತುಂಬ ವಯಸ್ಸಾದ ಮೇಲೆ, ಪಕ್ವವಾದ ಮೇಲೆ ಅದರ ಮೇಲ್ಗಡೆಯ ಸಿಪ್ಪೆ ಸುಕ್ಕಾಗ್ತದೆ, ನಿರಿಗೆ ಆಗುತ್ತೆ. ಅದರ ಹಣ್ಣು ಚೆನ್ನಾಗಿರುತ್ತೆ. ಹಣ್ಣು ಚೆನ್ನಾಗಬೇಕು ಅಂದ್ರೆ ಮೇಲ್ಗಡೆ ಸಿಪ್ಪೆ ನಿರಿಗೆ ಆಗ್ತದೆ. ಭತ್ತದ ಕಾಳು ತನ್ನ ದೇಹ ಎಲ್ಲ ಒಣಗಿದ ಮೇಲೆ ತಾನು ಗಟ್ಟಿ ಆಗುತ್ತೆ. ದೇಹ ಎಲ್ಲ ಹಸಿರಾಗಿರುತ್ತಲ್ಲ, ಭತ್ತದ ಪೈರು ದೇಹ ಹಸಿರಾಗಿರುತ್ತಲ್ಲ, ಆಗ ಭತ್ತದ ಕಾಳು ಕಾಳಾಗಿರಲ್ಲ, ಅದಿನ್ನೂ ಹಾಲಾಗಿರುತ್ತೆ. ಆದ್ರಿಂದ ದೇಹವನ್ನಷ್ಟೇ ನೋಡಿ ಇದು ಸೌಂದರ್ಯ ಅಂತ ಭಾವಿಸುವುದು ಅಪ್ರಬುದ್ಧತೆ ಅಂತ, ಇಮ್ಮೆಚುರಿಟಿ. ಅದು ಅಪ್ರಬುದ್ಧತೆ. ಬಹಳ ಮುಖ್ಯವಾದದ್ದು ದೇಹ ಸೌಂದರ್ಯ ಅಲ್ಲ. ಮನುಷ್ಯ ಆ ಮಟ್ಟಕ್ಕೆ ನಾವು ಪ್ರಬುದ್ಧರಾಗಬೇಕಷ್ಟೇ. ನಾವು ಯಾವಾಗಲೂ ನೋಡ, ಆವಾಗ ಹಂಗಿದ್ದೆ ನಾನು, ಇಲ್ಲಿ ನೆಗೆದು ಬಿಡ್ತಿದ್ದೆ, ಇಲ್ಲಿ ಹಾರ್ಬಿಡ್ತಿದ್ದೆ, ಈಗ ಆಗಲ್ಲ, ಈಗ ಯಾಕೆ ಹಾರ್ಬೇಕು ನೀವು ಅಂತ ಸುಮ್ಮನೆ ವಯಸ್ಸಾದವರು ಹಂಗನ್ಸುತ್ತೆ. ಆಗ ಸರ್ ಇಲ್ಲಿಂದ ಅಲ್ಲಿ ಜಂಪ್ ಮಾಡ್ಬಿಡ್ತಿದ್ದೆ, ಈಗ ಆಗಲ್ಲ ನೋಡಿ, ಈಗ ಯಾಕೆ ಜಂಪ್ ಮಾಡ್ಬೇಕು ನೀವು, ಸುಮ್ ಸುಮ್ಮನೆ ಯಾಕೆ ಜಂಪ್ ಮಾಡ್ಬೇಕು ಅಂತ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಮಾತು ಹೇಳ್ತಾರೆ, ವಯಸ್ಸಾದವರು ಒಂದು ವಿಷಯದಲ್ಲಿ ಬಹಳ ಭಾಗ್ಯವಂತರು. ಅದೇನಂದ್ರೆ, ಈ ಯುವಕರಿಗೆಲ್ಲ ಭವಿಷ್ಯದ ಭಾರ ಇರುತ್ತೆ ಅವ್ರಿಗೆ, ನಾಳೆ ಏನೋ ಆಗ್ಬೇಕು ಅನ್ನೋ ಭಾರ ಇರುತ್ತೆ. ನಮ್ಗೆಲ್ಲ ಇಲ್ಲ, ನಾಳೆ ಏನೋ ಆಗ್ಬೇಕು ಅನ್ನೋ ಭಾರ ಇಲ್ಲ. ಅಂಥ ನಿಸೂರಾದ ಬದುಕು ಅಂತ ನೀವು ಅನ್ಕೋಬೇಕು. ಏನಾಗ್ಬೇಕು ಅದು ಆಗೋಗಿದೆ, ಇನ್ಮೇಲೆ ಏನೋ ಒಡೆದೆತ್ತಾಕ್ಬೇಕಾಗಿಲ್ಲ ನೀವು, ಇನ್ನೇನು ಇನ್ನೇನೋ ಆಗಿಬೇಕಾಗಿಲ್ಲ, ಬದುಕೋದಷ್ಟೇ. ಚಿಕ್ಕ ವಯಸ್ಸಿನವ್ರಿಗೆ, ತಪ್ಪು ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಡಿ, ಚಿಕ್ಕ ವಯಸ್ಸಿನವ್ರಿಗೆ ಏನಾದ್ರೂ ಆಗಿ ನಾನು ಸುತ್ತೋಗ್ಬಿಟ್ರೆ ಅನ್ನೋ ಭಯ ಇರುತ್ತೆ. ದೊಡ್ಡವ್ರಿಗೆ ಅದು ಇರಲ್ಲ, ವಯಸ್ಸಾದವ್ರಿಗೆ ಅದು ಇರಬಾರ್ದು. ಯಾಕಂದ್ರೆ ಬದುಕಿದ್ದೇನಲ್ಲ ನಾನು, ಇಷ್ಟು ವರ್ಷ ಬದುಕಿದ್ದೇನಲ್ಲ, ಇನ್ಮೇಲೆ ಏನೋ ಆದ್ರೂ ಹೆಚ್ಚಂದ್ರೆ ಏನಾಗ್ಬೋದು, ಒಂದು ಸಾವು ಬರುತ್ತೆ ಅಷ್ಟೇ. ರೆಸ್ಪೆಕ್ಟಬಲ್ ಎಕ್ಸಿಟ್, ಒಂದು ಗೌರವ ನಿರ್ಗಮನ. ಆದ್ರೆ ಏನಂತ ಅಷ್ಟಾದ್ರೂ ನಿರ್ಭಯ ಇರುತ್ತೆ. ಆದ್ರೆ ವಯಸ್ಸಿನಲ್ಲಿರೋರ್ಗೆ ಭಯ ಇರುತ್ತೆ. ಯಾಕೆಂದ್ರೆ ಯಾರ್ಯಾರೋ ಯಾರ್ಯಾರೋ ಡಿಪೆಂಡೆಂಟ್ಸ್ ಇರ್ತಾರೆ, ಮಕ್ಳು ಇರ್ತಾರೆ, ಹೆಂಡತಿ ಇರ್ತಾಳೆ, ಇನ್ನೂ ಏನೇನೋ ಜವಾಬ್ದಾರಿಗಳಿರ್ತಾರೆ, ಮನೆ ಸಾಲ, ಕಾರ್ ಸಾಲ, ಯಾವುದೋ ತೀರಿಲ್ಲ, ಏನೋ ತೊಂದರೆ ಇರುತ್ತೆ. ವಯಸ್ಸಾದವರು ಆ ವಿಷಯದಲ್ಲೂ ಆರಾಮಾಗಿರ್ಬೋದು. ಆದ್ರಿಂದ ಬದುಕು ತನ್ನಂತಾನೇ ಏನೂ ಇರಲ್ಲ. Depends on how you take it. ನಾವು ಹೇಗೆ ಗ್ರಹಿಸ್ತೀವಿ ಹಾಗೆ, ಹೇಗೆ ಭಾವಿಸ್ತೀವಿ ಹಾಗೆ. ಬದುಕು ಹಿಂಗೆ ಅಂತೇನಿರಲ್ಲ. ನಾನು ಇದನ್ನೆಲ್ಲ ಸಮಾಧಾನ ಕೇಳ್ತಿಲ್ಲ, ಸತ್ಯ ಹೇಳ್ತೀನಿ. ವಯಸ್ಸಾದವರು ನೀವು ಸಮಾಧಾನವಾಗಿರಿ ಅಂತ ಹೇಳ್ತಿಲ್ಲ. You enjoy your old age. ಆಮೇಲೆ ಅವರು ತಮಾಷೆಗೆ ಇನ್ನೊಂದು ಮಾತು ಹೇಳ್ತಾರೆ, ಈ ವಯಸ್ಸಾದ್ಮೇಲೆ ನಮ್ಗೆ ಯೋಗ್ಯತೆ ಇದೆಯೋ ಇಲ್ವೋ, ಸಮಾಜ ಗೌರವ ಕೊಡುತ್ತೆ, ತಕೊಬಿಡಿ ಅಂತ. ಈ ಚಿಕ್ಕ ಹುಡುಗರಿಗೆಲ್ಲ ಕೊಡಲ್ಲ, ಸುಮ್ ಸುಮ್ಮನೆ ಗೌರವ ಕೊಡಲ್ಲ. ಏ ಹುಡುಗ ಬಾರ ನೀನು ಈ ಕಡೆ ಅಂತಾರೆ. ದೊಡ್ಡವರೆಲ್ಲ ವಯಸ್ಸಾದ ಇಲ್ಲಿ ಬನ್ನಿ ಸರ್, ಮುಂದೆ ಕೂತ್ಕೊಳ್ಳಿ ಅಂತಾರೆ. ಗೌರವ ಕೊಡ್ತಿದ್ದಾರೆ, ಸುಮ್ಮನೆ ತಗೋಬಿಡಿ ಅಂತ. ಸಮಾಜ ಗೌರವ ಕೊಡುತ್ತಲ್ಲ, ತಗೊಳ್ಳಿ ಅದನ್ನ. ಅಯ್ಯೋ ನಮ್ಮನ್ನು ಯಾರೂ ಗಮನಿಸ್ತಾ ಇಲ್ಲ, ಯಾರೂ ಗಮನಿಸ್ತಾ ಇಲ್ಲ ಅಂತ ಅನ್ನೋದಕ್ಕಿಂತ ಸಿಕ್ಕ ಸಿಕ್ಕ ಗೌರವ ತಗೊಳ್ಳೋದು ಒಳ್ಳೇದಲ್ಲ. ಆನಂದವಾಗಿರಿ. ಇಂಥದ್ದೊಂದು ಭಾವ ನಿಮ್ಮಲ್ಲಿ ಬರಬೇಕು ಅನ್ನೋ ಕಾರಣಕ್ಕಾಗಿ ಈ ಸ್ವರಾಂಜಲಿ ಇವರು ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾನು ಬಹಳ ಸಲ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಹೇಳ್ತಿರ್ತೀನಿ. ಇವರೆಲ್ಲರೂ ನಮ್ಮ ಮನೆಗೆ ಬಂದಾಗ, ನಾನು ಅವ್ರನ್ನ ಭೇಟಿಯಾದಾಗ ಅವ್ರ ಜೊತೆ ಡಿಸ್ಕಸ್ ಮಾಡ್ತಿರ್ತೀನಿ. ಒಂದು ಹಾಡುವ ತಂಡ ಹಾಡೋದು ಪ್ರಧಾನವಾಗಿರ್ಬೇಕಪ್ಪ. ನಿಮ್ಮ ಹಾಡು ಚೆನ್ನಾಗಾಗ್ಬೇಕು, ಪ್ರತಿ ವರ್ಷ ಚೆನ್ನಾಗಿ ಹಾಡ್ತಾ ಹೋಗ್ಬೇಕು. ನೀವು ಅದನ್ನು ಫೋಕಸ್ ಮಾಡಿ ಅಂದ್ರೆ ಅವ್ರು ಹೇಳೋದು ನಾವು ಹಾಡೋದು ಇಷ್ಟೇ ಸರ್. ಅದು ನನಗೆ ಬಹಳ ಮುಖ್ಯವಾದದ್ದು, ನಾವು ಇನ್ಯಾರ ಜೊತೆಗೂ ಇದ್ದೇವೆ ಮತ್ತು ಅವರು ನಮ್ಮ ಜೊತೆಗಿದ್ದಾರೆ ಅನ್ನೋ ಭಾವ ಬಹಳ ದೊಡ್ಡದು. ನನಗೆ ಅದರಿಂದಲೇ ಸ್ವರಾಂಜಲಿ ಬಹಳ ಇಷ್ಟ. ನಾವು ಹಾಡೋದು, ನಾವು ಕೀರ್ತಿ ಸಂಪಾದನೆ ಮಾಡೋದು, ನಾಳೆ ಪತ್ರಿಕೆಯಲ್ಲಿ ನಮ್ಮ ಹೆಸರುಗಳು ಬರೋದು ಬಹಳ ಮುಖ್ಯ ಅಲ್ಲ ನಮಗೆ. ಆದರೆ ನಮ್ಮ ಬಾಳು ತುಂಬ ನಿರರ್ಥಕ ಅಲ್ಲ, ತುಂಬ ಯೂಸ್ಲೆಸ್ ಅಲ್ಲ. ನಮ್ಮ ಪಾಡಿಗೆ ನಾವು ಬದುಕಿಲ್ಲ, ನಮ್ಮ ಸ್ವಾರ್ಥಕ್ಕೆ ನಾವು ಬದುಕಿಲ್ಲ, ನಮ್ಮ ಖುಷಿಗೆ ನಾವು ಬದುಕಿಲ್ಲ. ಬದಲಿಗೆ ನಮ್ಮ ಕೈದೊಂದು ತುತ್ತು ಅವರಿಗೆ ಕೊಟ್ಟಿದ್ದೀವಪ್ಪ. ನಮ್ಮ ಜೊತೆ ಬದುಕೋರ ಜೊತೆ ನಾವು ಬದುಕ್ತಿದ್ದೀವಿ, ಅವ್ರು ನಮ್ಮವರು ಅಂತ ಅನ್ಕೋತಿದ್ದೀವಿ. ಆ ಸಾರ್ಥಕ್ಯ ಮನಸ್ಸಿಗೆ ಬರೋದಿದೆಯಲ್ಲ, ಅಂಥದ್ದೊಂದು ಸಾರ್ಥಕ ಭಾವ ಮನಸ್ಸಿಗೆ ಬರುತ್ತಲ್ಲ, ಅದು ದೊಡ್ಡದು ಅಂತ. ನಿಮ್ಗೆ ರಂಗೋಲಿ ಕಾಂಪಿಟೇಷನ್ ಮಾಡೋದು, ಹಾಡೋ ಕಾಂಪಿಟೇಷನ್ ಮಾಡೋದು, ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಮಾಡೋದು ಯಾಕೆ ಅಂದ್ರೆ ನಿಮ್ಗೊಂದು ಜಾಗ ಇದೆ ಇಲ್ಲಿ ಅಂತ. ನಿಮ್ಗೆಲ್ಲ ಮನೇಲಿ ಜಾಗ ಇಲ್ಲ, ನಿಮ್ಮ ನೆಂಟರಿಷ್ಟ ಹತ್ರ ಜಾಗ ಇಲ್ಲ ಅಂತಂದ್ರೆ ಇಲ್ಲೊಂದು ಜಾಗ ಇದೆ, ಮುಂದಿನ ವರ್ಷ ಮತ್ತೆ ನಾವು ಮಾಡ್ತೀವಿ, ಆವಾಗಲೂ ಬನ್ನಿ. ನಿಮ್ಮದು ಅಂತ ಒಂದು ಜಾಗ ಇದೆ, ನಿಮ್ಮ ಸಂತೋಷಕ್ಕೆ ಅಂತ ಒಂದು ಜಾಗ ಇದೆ. ಇವರು ಇವತ್ತು ಇದರ ಕಾರ್ಯಕ್ರಮ ಫಿನಾಲೆ ಇದರ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಒಂದು ಒಂದು ತಿಂಗಳಿಂದ ಬೇರೆ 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 ಏನೇನೋ ಚಟುವಟಿಕೆಗಳು ಮಾಡ್ಕೊಂಡು ಬರ್ತಾರೆ. ಅದೇ ಬಹಳ ದೊಡ್ಡದು. ಇವತ್ತಿನ ಕಾರ್ಯಕ್ರಮದಲ್ಲ, ಅಷ್ಟು ಜನ ಅವ್ರ ಜೊತೆ ಸೇರ್ಕೊಳ್ಳೋಂಗೆ ಮಾಡ್ತಾರೆ. ಅದರಿಂದ ಬಹಳ, ನಾನು ಹೇಳಿದೆ, ಬಹಳ ಸುಂದರವಾದ, ಬಹಳ ಸವಿಯಾದ ಮನಸ್ಸುಗಳು ಎಲ್ಲ, ಬಹಳ ಚಂದವಾದ ಮನಸ್ಸುಗಳು. ನಮ್ಮಲ್ಲಿ ಹಳ್ಳಿಗಿಳಿನಲ್ಲಿ ಮಾತಾಡ್ತಾರೆ, ಇಂಥ ಜನ ಇರೋದ್ರಿಂದನೇ ಮಳೆ ಬೆಳೆ ಬರ್ತದೆ ಅಂತಾರಲ್ಲ, ಅಂತ ಅಂಥ ಜನ ಇವರು. ಇನ್ನೂ ಮಳೆ ಬೆಳೆ ಆಗುತ್ತೆ ಅಂದ್ರೆ, ಇನ್ನೂ ನಾವು ನೆಮ್ಮದಿಯಾಗಿದ್ದೀವಿ ಅಂದ್ರೆ, ಇನ್ನೂ ಸಂತೋಷ. ಇಲ್ಲಿ ಏನೇನೋ ಕರ್ಕಶವಾಗಿ ನಡೀತಾ ಇರುತ್ತೆ, ಅಲ್ಲೆಲ್ಲೋ ಒಂದು ರಾಜಕೀಯ ನಡೀತಾ ಇರುತ್ತೆ, ಅಲ್ಲೆಲ್ಲೋ ವ್ಯಾಪಾರ ನಡೀತಾ ಇರುತ್ತೆ. ಅವ್ರು ಯಾರು ಇವ್ರನ್ನ, ಇವ್ರು ಯಾರು ಅವ್ರನ್ನ ಬೈದು ಗೀದು ಮಾಡಬಾರ್ದೆಲ್ಲ ಆಡಿ ಅಲ್ಲೇನೋ ನಡೀತಿರುತ್ತೆ. ಆದ್ರೆ ಇನ್ನೊಂದು ಕಡೆಯಿಂದ ಈ ಪ್ರಪಂಚನ ಕಟ್ಟೋರು ಯಾರೋ ಇರ್ತಾರೆ.
ಮೊನ್ನೆ ನನಗೆ ಏರ್ಪೋರ್ಟಲ್ಲಿ ಸಿಕ್ಕಿದ ಒಬ್ಬ ಹುಡುಗ ಒಂದು ಮಾತು ಹೇಳ್ದ, ನಾನು ಅದನ್ನು ಬರ್ದಿದ್ದೇನೆ ಕಳೆದ ವಾರದ ನನ್ನ ಅಂಕಣದಲ್ಲಿ. ಅವನು ಹೇಳ್ದ, ಸರ್, ಒಂದು ಎಲೆಕ್ಷನ್ ಬಂದ್ರೆ ನಮ್ಮ ದೇಶದ ನೈತಿಕತೆನೇ ಹಾಳಾಗೋಗ್ಬಿಡುತ್ತೆ. ಯಾರೋ ದುಡ್ಡು ಹಂಚ್ತಾರೆ, ಇನ್ಯಾರೋ ದುಡ್ಡು ಕೈ ಉಟ್ಕೊಂಡು ನಿಂತಿರ್ತಾರೆ. ಯಾರೋ ಬಿರಿಯಾನಿ ಕೊಡ್ತಾರೆ, ಇನ್ಯಾರೋ ತಿನ್ನೋ ಕೈ ಕೈ ಉಟ್ಕೊಂಡು ನಿಂತಿರ್ತಾರೆ. ಯಾರೋ ಕುಕ್ಕರ್ ಕೊಡ್ತಾರೆ, ಮೂಗ್ಬಟ್ಟು ಕೊಡ್ತಾರೆ, ಸೀರೆ ಕೊಡ್ತಾರೆ, ಅದಕ್ಕೆ ಕೈ ಉಟ್ಕೊಂಡು ನಿಂತಿರ್ತಾರೆ. ಯಾರೋ ದುಡ್ಡು ಕೊಡ್ತಾರೆ, ಅದಕ್ಕೆ ಕೈ ಉಟ್ಕೊಂಡು ನಿಂತಿರ್ತಾರೆ. ವಿದ್ಯಾವಂತರು ದುಡ್ಡು ಇಸ್ಕೊತಾರೆ, ಒಳ್ಳೆ ಕೆಲಸದಲ್ಲಿರೋರು ದುಡ್ಡು ಇಸ್ಕೊತಾರೆ ಓಟ್ ಹಾಕೋಕೆ. ಈ ದೇಶಕ್ಕೊಂದು ನೈತಿಕತೆ ಇದೆಯಾ ಅಂತ ಅನಿಸ್ಬಿಡ್ತಾವ, ಬೇಜಾರಾಗ್ಬಿಡುತ್ತೆ ಅವರಿಗೆ. ಹಾಗೆ ಎಲ್ಲಿಯೋ ಹಾಳಾಗಿ ಹೋದ ನೈತಿಕತೆಯನ್ನ ಇನ್ನೆಲ್ಲಾದ್ರೂ ಕಟ್ಟಬೇಕಲ್ವಾ ಸರ್? ಆ ಕಟ್ಟೋದಕ್ಕೆ ಇಂಥ ಇಂಥ ಕಾರ್ಯಕ್ರಮಗಳು ನಡೀತವೆ. ಅಲ್ಲಿ ಎಲ್ಲೋ ಕಳ್ಕೊತೀವಲ್ಲ, ಅದನ್ನು ಕಟ್ಟೋದಕ್ಕೆ ಇಂಥ ಕಾರ್ಯಕ್ರಮಗಳು ನಡೀತವೆ. ಆ ಹುಡುಗ ನನಗೆ ಹೇಳ್ದ, ಈಗೊಂದು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಈ ದೇಶದ ನೈತಿಕತೆ ಎಲ್ಲಿಯೋ ಕೆಟ್ಟೋಗ್ಬಿಡುತ್ತಲ್ಲ, ಆ ಕೆಟ್ಟೋಗಿದ್ದನ್ನ ಮತ್ತೆ ಕಟ್ಟೋದಕ್ಕೆ ಸಾಹಿತ್ಯ ಸಮ್ಮೇಳನ ನಡೀಬೇಕು, ಒಂದು ಸಂಗೀತ ಸಮ್ಮೇಳನ ನಡೀಬೇಕು, ಒಂದು ಧಾರ್ಮಿಕ ಸಮ್ಮೇಳನ ನಡೀಬೇಕು. ಯಾಕಂದ್ರೆ ಒಡೆದವರು ಒಡೆಯೋರು ಒಂದ್ ಕಡೆ ಇರ್ತಾರೆ, ಛಿದ್ರ ಮಾಡೋರು ಒಂದ್ ಕಡೆ ಇರ್ತಾರೆ, ಭದ್ರ ಮಾಡೋರು ಇನ್ನೊಂದ್ ಕಡೆ ಇರ್ತಾರೆ, ಒಡೆಯೋರು ಒಂದ್ ಕಡೆ ಇರ್ತಾರೆ, ಕೂಡ್ಸೋರು ಒಂದ್ ಕಡೆ ಇರ್ತಾರೆ. ಬಂಧುಗಳೇ, ಸ್ವರಾಂಜಲಿ ಅಂಥ ಮನಸ್ಸುಗಳನ್ನ ಕೂಡಿಸೋದು, ಎಲ್ಲಿ ಛಿದ್ರವಾಗಿದೆಯೋ ಅಲ್ಲಿ ಭದ್ರ ಮಾಡೋದು, ಆ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದಾನೇ ನಮ್ಗೆಲ್ರಿಗೂ ಇವ್ರ ಜೊತೆ, ಇವ್ರ ಸಹಯೋಗದಲ್ಲಿ, ಇವ್ರ ಸಹವಾಸದಲ್ಲಿ ಇರಬೇಕು ಅಂತ ಯಾಕೆ ಅನ್ಸುತ್ತೆ ಅಂದ್ರೆ, ಒಳ್ಳೆ ಮನಸ್ಸುಗಳ ಜೊತೆ ಯಾವಾಗಲೂ ನಾವಿರ್ಬೇಕು. ಬಹಳ ದೊಡ್ಡ ನಂಬರ್ ಅಲ್ಲದೆ ಇರ್ಬೋದು. ಬೈಬಲ್ನಲ್ಲಿ ಒಂದು ವಾಕ್ಯ ಇದೆ, one man with God is a majority ಅಂತ. A single man with God is a majority. ಒಳ್ಳೆಯದರ ಜೊತೆ, ಭಗವಂತನ ಜೊತೆ ಒಬ್ಬ ಮನುಷ್ಯ ಇದ್ರು ಅದು ಮೆಜಾರಿಟಿ. ಬಹಳ ಜನ ಸೇರಿದ್ದಾರೆ, ಅವರೊಂದು ಕೆಟ್ಟದಕ್ಕೆ ಸೇರಿದ್ದಾರೆ ಅಂದ್ರೆ ಮೆಜಾರಿಟಿ ಅಲ್ಲ. ವೆರಿ ಫ್ಯೂ ಪೀಪಲ್, ಬಹಳ ಕಡಿಮೆ ಜನ, ಇಷ್ಟೇ ಜನ ಇಷ್ಟೇ ಜನ ಸೇರ್ಕೊಂಡು ಮಾಡ್ತಾರೆ ಅಂದ್ರು ಇದೊಂದು ದೊಡ್ಡ ಸಭೆ ಅಂತ ಭಾವಿಸ್ಬೇಕು ನಾವು. ಅದರಿಂದ ಒಳ್ಳೆ ಒಳ್ಳೆ ಸಂದರ್ಭಕ್ಕೆ ನಾವೆಲ್ಲ ಸೇರಿದ್ದೀವಿ. ಇರುವರು ಕನ್ನಡದ ಒಳ್ಳೆಯ ಗಾಯಕರನ್ನ ಮತ್ತೆ ಮೈಸೂರಿನ ವೇದಿಕೆಗೆ ಸ್ವರಾಂಜಲಿಯವರು ಕರ್ಕೊಂಡು ಬಂದಿದ್ದಾರೆ. ನಿಜವಾಗಿ ಹೇಳ್ತೀನಿ, ಅವರು ಇವರಿಬ್ಬರು ಬರ್ತಿದ್ದಾರೆ ಅಂದಾಗ ರೋಮಾಂಚನ ಆಗೋಯ್ತು ನನಗೆ, ಸಂತೋಷ ಆಗೋಯ್ತು. ಇಂದುಮತಿ ಮೇಡಮ್ ಅವರು ಹಾಡಿರೋ ಎರಡು ಹಾಡುಗಳಷ್ಟೇ ನನಗೆ ನೆನಪಿರೋದು. ಅದ ಅದ್ರಲ್ಲಿ ಕನ್ನಡದಲ್ಲಿ ಹಾಡಿರೋ, ಕನ್ನಡ ಸಿನಿಮಾಗಳಲ್ಲಿ ಹಾಡಿರೋ ಎರಡು ಹಾಡುಗಳಷ್ಟೇ ನೆನಪಿರೋದು. ಒಂದು ಭಾಗ್ಯವಂತರ ಸಿನಿಮಾದಲ್ಲಿ, ಇನ್ನೊಂದು ತಂಬಲಿಯು ನೀನಾದೆ ಮಗನೇ. ಅದರಲ್ಲಿ ಆ ಗೋವಿನ ಹಾಡು ಹಾಡುವಾಗ ಅದರಲ್ಲಿ ಕರುವಿನ ದನಿ, ಅದಲ್ವ ನಿಮ್ದಲ್ವಾ? ವಿದ್ಯಾರಾಣಿ, ವಿದ್ಯಾರಾಣಿ ಅಲ್ವಾ? ಓಕೆ, ನೀವು ಭಾಗ್ಯವಂತರಲ್ಲ, ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು, ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೆ. ಭಾಗ್ಯವಂತರಲ್ಲಿ ಹಾಡಿದರು. ಎಷ್ಟು ಚಂದವಾದ ದನಿ ಅಂದ್ರೆ, ಅದೊಂದು ಹಾಡು ಒಂಥರ ಸಿಗ್ನೇಚರ್ ವಾಯ್ಸ್, ಮರೆಯೋಕ್ಕೆ ಆಗಿಲ್ಲ ನನಗೆ. ನಾನು ಕೇಳಿದ್ರು, ನಾನು ನಾನು ಒಂಚೂರು ಫ್ಲಾಟರ್ ಮಾಡ್ತಾ ಇಲ್ಲ, ಅವ್ರನ್ನ ಹೊಗಳ್ತಾ ಇಲ್ಲ, ಮರೆಯೋಕ್ಕೆ ಆಗೋದಿಲ್ಲ. ಒಂದು ದನಿ, ಭಾಗ್ಯವಂತರು ಸಿನಿಮಾ ಬಂದು ಒಂದು ಹತ್ತತ್ರ ಐವತ್ತು ವರ್ಷ ಆಗ್ತದೆ, ನಲವತ್ತೈದು ವರ್ಷ ಇನ್ನೂ ನಮ್ಮ ಕಿವಿ ಮನಸ್ಸುಗಳಲ್ಲಿ ಅದೊಂದು ದನಿ ಇದೆ ಅಂದ್ರೆ ಅದ್ಭುತ ಅಲ್ವಾ ಅದು. ಅವರು ಇವತ್ತು ವೇದಿಕೆ ಮೇಲೆ ಬಂದಿದ್ದಾರೆ. ನಮ್ಗೆ ಅಲ್ಲಿ ತನಕ ಇವ್ರದೊಂದು ಹೆಸರು ಅಷ್ಟೇ, ಇಂದುಮತಿ ಅನ್ನೋದೊಂದು ಹೆಸರು ಅಷ್ಟೇ, ಹೆಸರು ಬಿಟ್ಟು ನಮ್ಗೇನು ಗೊತ್ತಿರಲಿಲ್ಲ. ಇವ್ರ ವೇದಿಕೆ ಮೇಲೆ ನೋಡ್ತೀವಿ, ಚಂದ ಅಲ್ಲ. ಮತ್ತೆ ಕೃಷ್ಣಮೂರ್ತಿಯವರು ಪಿ ಬಿ ಶ್ರೀನಿವಾಸ್ ಅವರ ಜೊತೆ ಹಾಡಿದ್ದಾರೆ. ಕಳ್ಳಕೊಳ್ಳ ಸಿನಿಮಾದಲ್ಲಿ ಅಮ್ಮ ಎಂದರೆ ಏನು ಹರ್ಷವನ್ನು ಹಾಡು, ಅದು ಅಷ್ಟೇ ಒಂದೇ ಹಾಡು ನಮ್ಮಲ್ಲಿ ಬಹಳ ಜನಕ್ಕೆ ನೆನಪಿದೆ. ಅದಲ್ಲದೆ ಅವರು ಹಾಡಿದ್ದಾರೆ, ನನಗೆ ಗೊತ್ತಿಲ್ಲ. ಆ ಸಿನಿಮಾಗಳ ಅಷ್ಟು ಬಹಳ ದೊಡ್ಡ ಸಕ್ಸಸ್ಫುಲ್ ಸಿನಿಮಾಗಳಾಗಿಲ್ಲದೆ ಇರ್ಬೋದು ಇರ್ಬೋದು ಅದರ ಅದೊಂದು ಹಾಡು, ಅದೊಂದು ದನಿ ಇಲ್ಲಿಯ ತನಕ ನೆನಪಿದೆ. ಅಂತ ಅಪರೂಪದ ದನಿಗಳನ್ನು ಮತ್ತೆ ವೇದಿಕೆ ಮೇಲೆ ಕರ್ಕೊಂಡು ಬಂದಿದ್ದಾರೆ. ಆ ಇಬ್ಬರು ಪುಣ್ಯಾತ್ಮರು ಒಪ್ಕೊಂಡು ಇಲ್ಲಿಗೆ ಬಂದಿದ್ದಾರೆ, ನಮ್ಗೆ ಸಂತೋಷ. ಮೇಡಮ್ ಇಂದು ಇಂದುಮತಿಯವರು ಬಹಳ ಕಾಲ ಅಮೆರಿಕಾದಲ್ಲಿದ್ದರು, ಟೆಕ್ಸಸ್ ರಾಜ್ಯದ ಆಸ್ಟಿನ್ನಲ್ಲಿ ಬಹಳ ಕಾಲ ಅವರು ವಾಸ ಮಾಡಿದ್ದಾರೆ. ನಾನು ಹೇಳಿದೆ, ನಾನು ನಾನು ಬಲ್ಲ ಎಷ್ಟೋ ಜನ ಬಹಳ ಒಳ್ಳೆಯ ಗಾಯಕರು ಅಮೆರಿಕಾದಲ್ಲಿದ್ದಾರೆ ಅಥವಾ ಆಸ್ಟ್ರೇಲಿಯಾದಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಕನ್ನಡಕ್ಕೆ ಕಳೆದೇ ಹೋಗಿದ್ದಾರೆ, ಕನ್ನಡಕ್ಕೆ ಸಿಗ್ತಾನೆ ಇಲ್ಲ. ನೀವು ಮತ್ತೆ ಬಂದಿದ್ದೀರಿ, ನಮ್ಗೆ ಸಂತೋಷ ಅಂದ್ರೆ ಅವ್ರು ಮೈಸೂರಿಗೆ ಬಂದಿದ್ದಾರೆ. ಆಮೇಲೆ ಸಾಂಸ್ಕೃತಿಕವಾಗಿ ಜೀವಂತವಾಗಿರ್ಬೇಕು ಅಂದ್ರೆ ಮೈಸೂರಿಗಿಂತ ಒಳ್ಳೆ ಊರು ಯಾವುದಿದೆ ಅಲ್ವಾ? ಮೈಸೂರಿಗಿಂತ ಒಳ್ಳೆ ಊರು ಯಾವುದು? ಅದರಿಂದ ಅವರು ಮೈಸೂರಿಗೆ ಬಂದಿದ್ದಾರೆ. ಕೃಷ್ಣಮೂರ್ತಿಯವರು ವಿಜಯ ಬ್ಯಾಂಕಿನ ಆಫೀಸರ್ ಆಗಿದ್ದರು. ಬಹುಶಃ ಅವರು ವಿಜಯ ಬ್ಯಾಂಕಿನ ಈ ದುಡ್ಡು ಕಾಸು ಲೆಕ್ಕಾಚಾರದಲ್ಲಿ ಕಳೆದು ಹೋಗದೆ ಹೋಗಿದ್ದಿದ್ರೆ ಒಬ್ಬ ಗಾಯಕನಾಗಿ ನಮಗೆ ಸಿಗ್ತಾ ಇದ್ರು.